ಉತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ ಅಲ್ಲಿ ನಡೀತಾ ಇಲ್ವಾ ಏನು ಬಾ ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು ಹೋಲಿ ಆರ್ ಎಸ್ ಎಸ್ ಇಂದ ಏನು ಅನಾಹುತ ಆಗಿದೆ ಹೇಳಪ್ಪ ಆರ್ ಎಸ್ ಎಸ್ಸಿಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸುಮ್ಮನೆ ಆರ್ ಎಸ್ ಎಸ್ ಬೇಡ ಸಾವರ್ಕರ್ ಬೇಡ ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿರಿ ಹತ್ತು ವರ್ಷ ಕಾಲ ಇದ್ರಲ್ರಿ ಸಾವರ್ಕರು ನೀನು ಇರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದು ಏನು ರೀ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದು ಒಬ್ಬ ಲೀಡ್ರೆ ನೋ ಅದು ಏನು ಅದ್ರ ತೂಕ ಏನು ಅದ್ರ ಇದ್ದು ಹತ್ತು ವರ್ಷ ಕಾಲಪಾನ ಇದ್ದಂಥವರು ಸಾವರ್ಕರ್ ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವ್ರನ್ನ ನೀವು ದೇಶದ್ರೋಹಿ ಏನು ಬಿಡೋದು ಒಂದೇ ಸುತ್ತಿ ಹಾಗಾದ್ರೆ ಹತ್ತು ವರ್ಷ ಇದ್ದಿದ್ದು ನೀನು ಬೇಡಪ್ಪ ಒಂದು ತಿಂಗಳಿರ ಯಾ ಕಾಲಪಾನಿಲಿ ನಿನ್ನೂ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ ಈಗ ಮಾತಾಡೋಕ್ಕೆ ಬೇಕಾಗ್ತಿದೆ ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡೋವಂಥ ಪುಣ್ಯಾತ್ಮ ಬೇಕಲ್ರಿ ಎಲ್ಲವನ್ನೂ ಮಾತ್ರ ಇದೆ ಯಾರಿಗೂ ಕೆಲಸ ಇಲ್ಲ ಕೈಗೆ ಯಾರಿಗೂ ಕೆಲಸ ಇಲ್ಲ ಬಾಯಿ ಕೆಲಸ ಇದೆ ಅಷ್ಟೇ ಬಾಯಿ ಬಾಯಿ ಬಾತ್ ಬಾಯಿ ಬಂದಾಗ ಮಾತಾಡ್ತಾ ಹೋಗೋದು ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಬಿಟ್ಟವ್ರು ರೀ ಅಭಿವೃದ್ಧಿ ಬೇಡ ಹಂಗೆ ಮಾತಾಡ್ಕೊಂಡು ಹೋಗೋಣ ತಗಡೆಗೆ ಯಾರಿಗೆ ಯಾರ ಈ ಮಲ್ಲಿಕಾರ್ಜುನ್ ಕರ್ಗೆ ಮಗನ ಜೀವ ತೆಗೆದರೆ ಸಾಧ್ಯನಾ ಯಾವ ಕರೆ ಬತ್ತಿ ಅದ ಅವೆಲ್ಲ ಸುಮ್ಮನೆ ಆತಕ್ಕೆ ಎರಡು ಜನ ಈಗ ನಮಗೆ ಅಪ್ಪ ನಾವು ಸಿದ್ದರಾಮ ಇರೋ ವಿಚಾರ ನಾವು ಸಿದ್ದರಾಮಯ್ಯನ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ ಅವರ ಫೇಲ್ಯೂರ್ಸ್ ಬಗ್ಗೆ ಮಾತು ನಮ್ಗೆ ಯಾರು ಇಲ್ಲಿ ತನಕ ಯಾವ ಫೋನು ಮಾಡಿಲ್ಲ ನಮ್ಗೆ ಇಲ್ಲಿ ತನಕ ಹ್ಞೂ ಯಾ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತೀನಿ ಅಂದ್ರು ಹ್ಞೂ ಒಬ್ಬನೂ ಇಲ್ಲ ಈ ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯ ತಂಟಿಗೆ ಬಂದರೂ ಹ್ಞೂ ಸುಮ್ಮನೆ ಬ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ ನಾ ಯು ತಟ್ಟೆಗೆ ಯಾರು ಹೋಯ್ತಾರೆ ರೀ ಖರ್ಗೆ ಮಗನ ನಿನ್ನ ಬಿಡ್ತೀನಿ ಅಂತ ಹೇಳೋಕ್ಕಾದ ಸುಳ್ಳು ಅದಕ್ಕೆ ನೋಡಿ ಖರ್ಗೆ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ ಖರ್ಗೆಯವರು ಈ ರಾಜ್ಯದ ಹಲವಾರು ಅಭಿವೃದ್ಧಿಗೆ ಕಾರಣರಾದಂಥವ್ರು